ನಮಸ್ತೆ ವೀಕ್ಷಕರೇ, ನಮಸ್ತೆ ಭಾರತ ಡಿಜಿಟಲ್ ಮೀಡಿಯಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಅನ್ನೋ ಸಮಸ್ಯೆ ಬಗ್ಗೆ ಮಾತನಾಡ್ತಾ ಹೋಗೋಣ. ಥೈರಾಯ್ಡ್ ಅನ್ನೋ ಸಮಸ್ಯೆ ಬಂದ ಕೂಡಲೇ ಜೀವನ ಪರ್ಯಂತ ಮಾತ್ರೆ ನುಂಗುವಂಥ ಸಮಸ್ಯೆಗಳನ್ನ ನೋಡ್ತೀವಿ. ಅದು ಎಷ್ಟರ ಮಟ್ಟಿಗೆ ಸರಿಯಾಗಿರುತ್ತೆ ಮತ್ತು ಆ ಮಾತ್ರೆಗಳನ್ನ ಯಾವ ಮೊದಲ ಹಂತದಲ್ಲಿ ನಿಗದಿಯಾಗಿರುತ್ತೋ ಅಷ್ಟೇ ಆ, ಒಂದು ಕೆಪಾಸಿಟಿ ಇರುವಂಥ ಅಥವಾ ಎಂ ಜಿ ಇರುವಂಥ ಮಾತ್ರೆಗಳನ್ನ ನುಂಗದೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಅದು ಹೆಚ್ಚಳ ಆಗ್ತಾ ಹೋಗ್ತಾ ಇರೋದು ಯಾವ ಕಾರಣಕ್ಕೆ? ಮಾತ್ರೆಯಲ್ಲಿ ಹೆಚ್ಚಳ ಆಗ್ತಿದೆಯೇ ವಿನಃ ಕಾಯಿಲೆಯಲ್ಲಿ ಗುಣಮುಖ ಅನ್ನೋದು ಕಾಣಿಸ್ತಾ ಇಲ್ಲ. ಸೊ ಈಗ ವೈದ್ಯರು ಸೂಚನೆ ನೀಡಿದ್ದಾರೆ, ನೀವು ಲೈಫ್ ಟೈಮ್ ಈ ಮಾತ್ರೆಯನ್ನ ಬಿಡೋ ಹಾಗಿಲ್ಲ. ಹಾಗಾದ್ರೆ ಈ ಥೈರಾಯ್ಡ್ ಅಂದ್ರೆ ಏನು? ಇದು ಗುಣ ಆಗದೆ ಇರುವಂತ ಸಮಸ್ಯೆನಾ? ಇದಕ್ಕೆ ಜೀವನ್ ಪರ್ಯಂತ ಮಾತ್ರೆಗಳೇ ನುಂಗ್ಬೇಕಾ? ಈ ಮಾತ್ರೆಗಳಿಂದ ಆಗ್ತಕ್ಕಂಥ ಸೈಡ್ ಎಫೆಕ್ಟ್ಗಳೇನು? ಇದ್ರೆಲ್ಲದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ಖಂಡಿತವಾಗ್ಲೂ ಥೈರಾಯ್ಡ್ ಅನ್ನೋದು ಕಾಯಿಲೆ ಅಲ್ಲ, ಇದೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಥೈರಾಯ್ಡ್ ಅನ್ನೋ ಗ್ರಂಥಿ ನಿಮ್ಮ ಗಂಟಲ ಭಾಗದಲ್ಲಿ ಇರ್ತಕ್ಕಂಥ ಒಂದು ಗ್ರಂಥಿ ಆಗಿರುತ್ತೆ. ಈ ಥೈರಾಯ್ಡ್ ಅನ್ನುವಂಥ ಗ್ರಂಥಿ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ಹಾರ್ಮೋನ್ಗಳ ಉಪಯೋಗ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ದೇಹದ ಆರೈಕೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಕೂದಲ ಬೆಳವಣಿಗೆ ಇರ್ಬೋದು, ಚರ್ಮದ ಪೋಷಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಗರ್ಭಕೋಶದ ಕಾರ್ಯನಿರ್ವಹಣೆ ಇರ್ಬೋದು, ಹೆಣ್ಣು ಮಕ್ಕಳ ಮನಸ್ಥಿತಿಯಲ್ಲಿ ಕೂಡ ಅದು ಒಂದ್ ರೀತಿ ವರ್ಕಿಂಗ್ ಮಾಡ್ತಾ ಇರ್ಬೋದು, ದೇಹದ ಸಂಪೂರ್ಣ ಉಗುರಿನ ಆರೈಕೆ, ದೇಹದ ತೂಕದ ಆರೈಕೆ, ದೇಹದಲ್ಲಿ ಒಟ್ಟಾರೆ ಆರೋಗ್ಯ ಇರಬೇಕು ಅಂತ ಒಂದು ಆರೈಕೆ ಇರಬೇಕು ಅಂದ್ರೆ ಅದಕ್ಕೆ ಥೈರಾಯ್ಡ್ ಗ್ಲ್ಯಾಂಡ್ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನ್ಗಳಿಂದ ಸಾಧ್ಯ ಇದೆ. ಸೊ ಈ ಹಾರ್ಮೋನ್ಗಳ ವ್ಯತ್ಯಾಸ ಇದು ಕಡಿಮೆ ಆಗ್ತಿರ್ಬೋದು ಅಥವಾ ಹೆಚ್ಚಳ ಆಗ್ತಿರ್ಬೋದು. ಕಡಿಮೆ ಆದ್ರೆ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತಾರೆ, ಹೆಚ್ಚಿಗೆ ಉತ್ಪತ್ತಿ ಆಗೋದ್ರಿಂದ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತಾರೆ. ಸೊ ಇದು ಯಾವುದೇ ಸಮಸ್ಯೆ ಆದಾಗ್ಲೂ ನಿಮ್ಮ ದೇಹದಲ್ಲಿ ವ್ಯತ್ಯಾಸಗಳು ಕಾಣುತ್ತೆ. ಇದರಿಂದ ನಿಮಗೆ ಯಾವುದೇ ರೀತಿ ಸಾವನ್ನಪ್ಪತಕ್ಕಂಥ ಕಾಯಿಲೆಗಳು ಬರೋದಿಲ್ಲ, ಆದ್ರೆ ದೇಹದ ಆರೈಕೆ ಅದಲು ಬದಲಾದಂಗ ಆಗುತ್ತೆ. ಇದಕ್ಕೋಸ್ಕರ ಥೈರಾಯ್ಡ್ ಒಂದು ಮಾತ್ರೆಯನ್ನ ನುಂಗ್ಲಿಕ್ಕೆ ಶುರು ಮಾಡ್ತೀರಾ. ಸೊ ಈ ಮಾತ್ರೆಗಳನ್ನ ನುಂಗೋದ್ರಿಂದ ಸಾಕಷ್ಟು ಸೈಡ್ ಎಫೆಕ್ಟ್ಸ್ಗಳು ಆಗ್ತಾ ಹೋಗುತ್ತೆ. ನಿಮ್ಮ ಕಾಯಿಲೆಗಿಂತ ಹೆಚ್ಚಿನ ಪರಿಣಾಮ ಮಾತ್ರೆಗಳಿಂದ ಬೀರ್ತಾ ಹೋಗುತ್ತೆ. ಹಾಗಾಗಿ ಥೈರಾಯ್ಡ್ ಅನ್ನೋದು ಕಾಯಿಲೆ ಅಲ್ಲ, ಇದನ್ನ ಗುಣಮುಖ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಆಯುರ್ವೇದ ಚಿಕಿತ್ಸೆಗಳು ನಿಮಗೆ ಸಹಾಯ ಮಾಡುತ್ತೆ. ಇಂಥ ಸಮಸ್ಯೆಯಲ್ಲಿ ಬಳಲ್ತಾ ಇರುವಂತವ್ರು ಭೇಟಿ ಮಾಡ್ಬೇಕಾಗಿರ್ತಕ್ಕಂಥ ಸ್ಥಳ Yogavana Betta. ಈ ಯೋಗವನ ಬೆಟ್ಟದ ವನಮೂಲಿಕ ಚಿಕಿತ್ಸೆಗಳಿಂದ ನಿಮ್ಮ ಥೈರಾಯ್ಡ್ ಸಮಸ್ಯೆಯನ್ನ ಸಂಪೂರ್ಣವಾಗಿ ಗುಣಮುಖ ಮಾಡಿಕೊಂಡು ಯಾವುದೇ ಮಾತ್ರೆ ಔಷಧಿಗಳಿಲ್ಲದೆ ನಿಮ್ಮ ಜೀವನವನ್ನ ಕಾಣಬಹುದು. ನಮಸ್ಕಾರ.